ಯಾವುದೇ ಗ್ರಾಮ ಆಗಿರ್ಬೋದು, ಆ ಒಂದು ಗ್ರಾಮದಲ್ಲಿ ಇವತ್ತು ಏನ್ ನಂದಿ ಸಂಪತ್ತಿದೆಯೋ ಆ ನಂದಿ ಸಂಪತ್ತು ಹೆಚ್ಚಿಗೆ ಆಗ್ತಾ ಹೋಯಿತು ಅಂತಂದ್ರೆ ಅಲ್ಲಿ ಬಸವ ತತ್ವ ಅಥವಾ ಬಸವ ಸಂಸ್ಕೃತಿ ಅಲ್ಲಿ ಉಳಿತಾ ಇದೆ, ಬೆಳೀತಾ ಇದೆ ಅಂತೇಳಿ ಅರ್ಥ. ಅದು ಏನಾದ್ರೂ ಆ ನಂದಿ ಸಂಪತ್ತಿನ ಸಂಖ್ಯೆ ಆ ಗ್ರಾಮದ ಏನಾದ್ರೂ ಕಮ್ಮಿ ಆಗ್ತಾ ಬಂತು ಅಂತಂದ್ರೆ ತಿಳ್ಕೋಬೇಕು, ಬಸವ ಸಂಸ್ಕೃತಿ ಅಥವಾ ಬಸವ ತತ್ವ ಅನ್ನುವಂಥದ್ದನ್ನೇ ನಾಶ ಆಗ್ತಾ ಇದೆ ಅನ್ನೋದು. ಹಾಗಿದ್ರೆ ತಮ್ಗೆ ತಿಳಿದಿರಬೇಕು, ಇವತ್ತು 20 ವರ್ಷಗಳಲ್ಲಿ 80% ಈ ನಂದಿ ಸಂಪತ್ತು ನಾಶ ಆಗಿದೆ ಅಂದ್ರೆ ಅಷ್ಟು ಪ್ರಮಾಣದಲ್ಲಿ ಈ ಬಸವ ಸಂಸ್ಕೃತಿ ಅಥವಾ ಬಸವ ತತ್ವವೇ ನಾಶ ಆಗಿದೆ ಅಂತೇಳಿ ಅರ್ಥ. ಹಾಗಾಗಿ ಇದು ಬಸವ ತತ್ವ ಅನ್ನುವಂಥದ್ದು ಈ ನಾಲ್ಕು ಕಾಲಿನ ಬಸವಣ್ಣನ ಮೇಲೆ ನಿಂತಿರೋದು ಅನ್ನೋದು. ಈ ವೈಜ್ಞಾನಿಕ ವಿಚಾರವನ್ನ ನಾವು ಹಳ್ಳಿ ಹಳ್ಳಿಯಿಂದ ಎಲ್ಲರಿಗೂ ಕೂಡ ತಿಳಿಸ್ಕೊಂತ ಹೋಗ್ಬೇಕು ಅನ್ನುವಂಥ ಉದ್ದೇಶದಿಂದ ವಿಜಯಪುರದಿಂದ ಬೆಂಗಳೂರುವರೆಗೆ ಈ ಒಂದು ಪಾದಯಾತ್ರೆಯನ್ನ ನಾವು ಮಾಡ್ಲಾಗ್ತಾ ಇದೆ. ಇದಕ್ಕೆ ಮೂಲ ಪ್ರೇರೇಪಣೆ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು. ಅವರ ಒಂದು ಪ್ರೇರಣೆಯಿಂದನೇ ಈ ಜೋಡೆತ್ತಿನ ಕೃಷಿಕರ ಎಲ್ಲಾ ಸಂಘಟನೆಗಳಾಗಿ ಈಗಾಗಲೇ ಒಂದು ರಾಜ್ಯ ಮಟ್ಟದಲ್ಲಿ ಇದರ ಬಗ್ಗೆ ಒಂದು ಜನಜಾಗೃತಿಯನ್ನ ಈಗಾಗಲೇ ಮೂಡಿಸಲಾಗಿದೆ. ಹಾಗಾದ್ರೆ ಇದು ಮೂಲ ಇದು ಬಸವ ತತ್ವವನ್ನು ಉಳಿಸೋದ್ರಲ್ಲಿದೆ ಅಥವಾ ಬಸವ ಸಂಸ್ಕೃತಿಯನ್ನು ಉಳಿಸೋದ್ರಲ್ಲಿದೆ ಎನ್ನುವಂತ ಒಂದು ಸಂದೇಶವನ್ನ ನೀಡಬೇಕು ಅಂತ ಹೋಗ್ತಾ ಇದ್ವಿ. ಈ ಹೋಗುವಂತ ಒಂದು ದಾರಿ ನಮ್ಮದು ವಿಜಯಪುರದಿಂದ ಈಗ ನಾವು ಹಿಟ್ನಳ್ಳಿ ದಾಟಿರುವಂತ ಈ ಡೋಣಿ ನದಿ ಹತ್ರ ಇದೀವಿ, ಈ ಒಂದು ಡೋಣಿ ಬ್ರಿಡ್ಜ್ ಹತ್ರ ಇದೀವಿ. ಇದ್ರ ಬಗ್ಗೆ ಈಗ ಒಂದ್ ಸ್ವಲ್ಪ ಬಸವ ತತ್ವಕ್ಕೂ ಮತ್ತು ಈ ಡೋಣಿ ಬ್ರಿಡ್ಜ್ಗೂ ಏನ್ ಸಂಬಂಧ ಇದೆ, ಈ ಡೋಣಿ ನದಿಗೂ ಅನ್ನುವಂಥದ್ದನ್ನು ಒಂದ್ ಸ್ವಲ್ಪ ತಿಳ್ಕೊಳ್ಳೋದು ಬಹಳ ಮುಖ್ಯ ಅನ್ನುವಂಥದ್ದು. ತಾವು ಎಲ್ಲ ಗೊತ್ತಿರುವ ಹಾಗೆ ಇದೇ ಒಂದು ನದಿಯಲ್ಲಿ ನಾವು ಸಣ್ಣವರಿರುವಾಗ ಸುಮಾರು ದಿವಸ ಏನಾಗ್ತಾ ಇತ್ತು, ಈ ನದಿ ಹರಿತಾ ಇತ್ತು. ಅಂದ್ರೆ ಒಳ್ಳೆ ಶುದ್ಧವಾದಂತ ನೀರುಗಳು ಕೂಡ ನೀರು ಇಲ್ಲಿ ಹರಿತಾ ಇತ್ತು. ಇದಕ್ಕೆ ಕಾರಣ ಅಂತಂದ್ರೆ ಅವಾಗ ಹಳ್ಳಗಳು ಕೂಡ ಹರಿತಾ ಇದ್ವು. ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಅವಾಗ ಈ ಯಥೇಚ್ಛವಾಗಿ ಈ ಜೋಡೆತ್ತಿನ ಆಧಾರಿತವಾಗಿನೇ ನಾವು ಕೃಷಿಯನ್ನ ಮಾಡ್ತಾ ಇದ್ವಿ. ಹಾಗಾಗಿ ಯಾವಾಗ ನಾವು ಜೋಡೆತ್ತಿನ ಆಧಾರಿತ ಕೃಷಿ ಮಾಡ್ತೀವೋ ಆಗ ಮಣ್ಣು ಏನಾಗಿರ್ತದೆ, ಸಡಿಲವಾಗಿರ್ತದೆ, ನೀರ್ ಇಂಗುತ್ತದೆ. ಇಂಗಿದ್ದೇನಾಗ್ತದೆ, ಬಸಿತದೆ. ಬಸಿತು ಅಂತಂದ್ರೆ ಅದು ಹಳ್ಳ ಹರಿತದೆ. ಅವಾಗ ಹಳ್ಳ ಹರಿದು ಅಂತಂದ್ರೆ ಇಂಥ ನದಿಗಳು ಕೂಡ ಹರಿತವೆ ಅನ್ನೋದು. ಹಾಗಾಗಿ ಇವತ್ತು ಈ ನದಿ ಬತ್ತಾಕ ಮೂಲ ಕಾರಣ ಅಂತಂದ್ರೆ ಈ ನಂದಿ ಸಂಪತ್ತು ನಾಶ ಆಗ್ತಾ ಇರೋದು ಅನ್ನುವಂಥದ್ದು ಅಷ್ಟೇ ಸ್ಪಷ್ಟ ಆಗ್ತಾ ಇರುವಂತದ್ದು. ಅದೇ ರೀತಿ ಇವತ್ತು ನಾವು ಕೃಷ್ಣಾ ನದಿ ಆಗಿರ್ಬೋದು, ಕಾವೇರಿ ನದಿ ಆಗಿರ್ಬೋದು, ಅಲ್ಲಿ ನೀರ್ ಏನಾಗ್ತಾ ಇದೆ, ಕಲುಷಿತ ಆಗ್ತಾ ಇದೆ. ಈ ಕಲುಷಿತ ಆಗಾಕ ಮೂಲ ಕಾರಣ ಅಂತಂದ್ರೆ ನಾವು ಕೇವಲ ಡ್ಯಾಮ್ಗಳನ್ನ ಕಟ್ಟಿ ನೀರ್ ನಿಂದ್ರಿಸೋದು, ಅದು ನೀರ್ ತರೋದ್ರ ಬಗ್ಗೆ ವಿಚಾರ ಮಾಡಕತ್ತಿದೀವಿ. ಆದ್ರೆ ಈ ಒಂದು ಅದಕ್ಕೆ ನೀರು ಎಲ್ಲಿ ಹೋಗಿ ಇಲ್ಲಿಂದ ಎಲ್ಲಿಗೆ ಹೋಗ್ತದ ನಮ್ಮ ಜಮೀನಿಂದ, ಆ ನಮ್ಮ ಜಮೀನಿನಲ್ಲಿ ಯಾವ ಶಕ್ತಿಯನ್ನು ಉಪಯೋಗ ಮಾಡ್ಕೋಬೇಕು ಅನ್ನುವಂಥದ್ ಬಗ್ಗೆ ನಾವು ಏನ್ ಮಾಡಿದೀವಿ, ಇದ್ರ ಬಗ್ಗೆ ಚಿಂತನೆನೇ ಇಲ್ಲ ಅನ್ನುವಂಥದ್ದು. ಹಾಗಾಗಿ ಇವತ್ತು ನಂದಿ ಸಂಪತ್ತು ಉಳಿಬೇಕು, ಅದ್ರ ಮುಖಾಂತರ ಬಸವ ಸಂಸ್ಕೃತಿ, ಬಸವ ತತ್ವ ಉಳಿಬೇಕು ಅಂತ ಹೇಳಿ ನಾವು ಬೋಧನೆ ಮಾಡಿದ್ರೆ ಆಗೋದಿಲ್ಲ. ಇದಕ್ಕೆ ಪೂರಕವಾದಂತ ಕಾನೂನು ಯೋಜನೆಯನ್ನ ಒಂದು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರವಾದ್ರು ಇದು ತರಲೇಬೇಕು ಅನ್ನುವಂಥದ್ದು. ಕೇವಲ ನಾವು ಅವ್ರಿಗೂ ಕೂಡ ನಾವು ದೂಷಣೆ ಮಾಡಿದ್ರೆ ಇದು ಸಾಲದು. ಇದಕ್ಕಾಗಿ ಏನ್ ಮಾಡ್ಬೇಕು, ಎಲ್ಲಾ ಪ್ರತಿಯೊಂದು ಗ್ರಾಮದಲ್ಲಿ ಇದು ಏನಾಗ್ಬೇಕು, ಒಮ್ಮತದ ಕೂಡಿ ಎಲ್ಲರೂ ಕೂಡಿ ಏನ್ ಮಾಡ್ಬೇಕಾಗಿದೆ, ಒಂದೇ ಗುರಿಯನ್ನೇ ಇಟ್ಕೊಳ್ಳುವಂಥದ್ದು. ನಮ್ಮ ಗ್ರಾಮದಲ್ಲಿ ಇನ್ ಮುಂದೆ ಒಂದು ಈ ನಂದಿ ಸಂಪತ್ತು ಅನ್ನುವಂಥದ್ದು ಒಂದು ಸಂಖ್ಯೆ ಅದು ಹೆಚ್ಚಿಗೆ ಆಗ್ಬೇಕೇ ಹೊರತು ಕಡಿಮೆ ಆಗ್ಬಾರ್ದು ಅನ್ನೋದು. ಕಡಿಮೆ ಆಯ್ತು ಅಂತಂದ್ರೆ ಆ ಗ್ರಾಮದಲ್ಲಿ ಹೆಚ್ಚಿಗೆ ಈ ರೋಗ ರುಜಿನಗಳು ಹೆಚ್ಚಿಗೆ ಆಗ್ತವೆ, ಅಂದ್ರೆ ಗ್ರಾಮವೇ ರೋಗಗ್ರಸ್ತ ಆಗ್ತದೆ ಅನ್ನುವಂಥದ್ದು. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಗ್ರಾಮದ ಒಂದು ಆರೋಗ್ಯ ಅಂದ್ರೆ ಜನರ ಆರೋಗ್ಯ ಇದು ಸಂಪೂರ್ಣವಾಗಿ ಏನಾಗಿದೆ ಆ ಗ್ರಾಮದ ನಂದಿ ಸಂಪತ್ತಿನ ಮೇಲೆನೆ ನಿಂತಿರುವಂತದ್ದು. ಹಾಗಾಗಿ ಒಂದನೇದ್ದು ನಾವು ಯಾರು ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸ್ತೀವಂತಾರೋ ಅವರಿಗೆ ಮತ ನೀಡಿ ಏನ್ ಮಾಡೋದು, ಯಾರೇ ಪಕ್ಷ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, JDS ಆಗಿರ್ಬೋದು, ಪಕ್ಷಾತೀತವಾಗಿ ಯಾರೋ ನಿಲ್ಬೋದು, ಯಾರೇ ಆಗಿರ್ಲಿ ಒಟ್ಟಿಗೆ ಅವ್ರಿಗೆ ಏನ್ ಮಾಡೋದು, ಮತ ನೀಡ್ಕೆಸಿಂದ ಏನ್ ಮಾಡ್ಬೇಕು, ಈ ಒಂದು ನಂದಿ ಸಂಪತ್ತನ್ನ ಉಳಿಸ್ಕೊಳ್ಳೋಕೆ ಬೆಳೆಸ್ಕೊಳ್ಳೋಕೆ ಏನ್ ಮಾಡ್ಬೇಕು, ಪೂರಕವಾದಂತ ಕಾನೂನು ಮತ್ತು ಯೋಜನೆಯನ್ನ ತರಕ್ಕೆ ಪ್ರತಿಯೊಂದು ಗ್ರಾಮದಲ್ಲಿ ಇದನ್ನ ಪ್ರಯತ್ನ ಮಾಡ್ಲೇಬೇಕು ಅನ್ನುವಂಥದ್ದು. ಕೇವಲ ನಾವು ಗ್ರಾಮಗಳಲ್ಲಿ ಇರುವಂತ ಈ ಒಂದು ನಂದಿ ದೇವಸ್ಥಾನಗಳಾಗಿರ್ಬೋದು ಅಥವಾ ಈ ಶಿವಾಲಯಗಳಿರುವಂತ ನಂದಿ ಆಗಿರ್ಬೋದು, ಸುಮ್ಮನೆ ನಾವು ಪೂಜೆ ಮಾಡಿದ್ರೆ ಇನ್ನು ಯಾವ ದೇವರು ನಮ್ಮನ್ನ ಕಾಪಾಡಕ್ ಆಗೋದಿಲ್ಲ. ಇದನ್ನ ಅಷ್ಟೇ ಸ್ಪಷ್ಟವಾಗಿ ಇದು ವೈಜ್ಞಾನಿಕವಾಗಿ ತಿಳಿಸ್ತಾ ಇರುವಂತ ಒಂದು ವಿಚಾರ ಆಗಿರೋದು. ಹಾಗಾಗಿ ತಮ್ಮಲ್ಲಿ ಯಾರೆಲ್ಲ ವೀಕ್ಷಣೆ ಮಾಡ್ತಿರೋ ತಮ್ಮಲ್ಲಿ ಒಂದು ವಿಜ್ಞಾಪನೆ ಏನು ಅಂದ್ರೆ, ಈ ವಿಚಾರವನ್ನ ತಾವು ಇನ್ನೂ ಜನಗಳಿಗೆ ಹಂಚ್ಕೊಳ್ಳೋಕೆ ಪ್ರಯತ್ನ ಮಾಡಿ, ಅದ್ರ ಜೊತೆಯಲ್ಲಿ ತಾವು ಕೂಡ ಒಂದು ಪಾತ್ರವನ್ನ ನಿಭಾಯಿಸೋದು. ಏನು ಅಂತಂದ್ರೆ ಮೊದಲನೇದಾಗಿ ಮತ ಸಂಕಲ್ಪ, ನಾವು ಏನ್ ಮಾಡೋದು, ನಂದಿಗಾಗಿ ನಾವು ಮತ ಮೀಸಲಿಡ್ತೀವಿ ಅನ್ನುವಂಥ. ಇವತ್ತು ನಾನೇ ವೈಯಕ್ತಿಕವಾಗಿ ಹೇಳೋದಾದ್ರೆ ನಾನು ಒಬ್ಬ ಕೃಷಿ ಪದವೀಧರ, ಒಂದು 10 ವರ್ಷ ಕೃಷಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದುದು ಕೂಡ ಇದೆ. ಆದ್ರೆ ಇವತ್ತು ನಾವು ನಿರ್ಧಾರ ತೆಗೆದುಕೊಂಡಿರೋದು, ಯಾರು ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸೋಕೆ ಒಂದು ಕಾನೂನು ಯೋಜನೆ ತರ್ತಿ ಅದು ಸ್ಪಷ್ಟತೆ ನೀಡ್ತಾರೋ ಅವರಿಗೆ ಮತ ನೀಡೋದು, ಯಾವ್ದೇ ಯಾರು ನೀಡ್ಲಿಲ್ಲ ಅಂತಂದ್ರೆ ನೋಟಾಕ್ ಮತ ನೀಡೋದು ಅಂತ. ಇಂಥ ಒಂದು ನಿರ್ಧಾರದೊಂದಿಗೆ ಈ ಒಂದು ಪಾದಯಾತ್ರೆಯನ್ನ ನಾವು ವಿಜಯಪುರದಿಂದ ಬೆಂಗಳೂರವರೆಗೆ ಮಾಡ್ಲಾಗ್ತಾ ಇದೆ. ಹಾಗಾಗಿ ಒಂದು ಮತ ನೀಡೋದು. ಇನ್ನೊಂದೇನು, ಸಾಧ್ಯವಾದಷ್ಟು ನಂದಿ ಉತ್ಪನ್ನಗಳು ಅಂದ್ರೆ ಶಾಂಪೂ ಬಂದಿದೆ, ಸೋಪ್ ಬಂದಿದಾವೆ, ಅದಕ್ಕೆ ಸಂಬಂಧಪಟ್ಟಂತೆ ಸುಮಾರು ದಿನಬಳಕೆ ವಸ್ತುಗಳು ನಂದಿ ಆಧಾರಿತವಾಗಿ 20-30 ತರದ್ದು ವಿಶೇಷವಾಗಿ ಏನ್ ಮಾಡಿದ್ದಾರೆ, ಸುಮಾರು ಜನ ಅದನ್ನ ತಯಾರಿ ಮಾಡ್ತಾ ಇದ್ದಾರೆ. ಆದಷ್ಟು ಏನ್ ಮಾಡ್ಬೇಕು, ಆ ವಸ್ತುಗಳನ್ನೇ ನಾವು ಉಪಯೋಗ ಮಾಡಿದೇವಿ ಅಂತಂದ್ರೆ ನಮ್ಮ ಆರೋಗ್ಯ ಮೊದಲ ಹಂತದಲ್ಲಿನೇ ಸುಧಾರಿಸಕ್ಕೂ ಕೂಡ ಸಾಧ್ಯತೆ ಇದೆ. ಅದನ್ನ ನಾನು ವೈಯಕ್ತಿಕವಾಗಿ ಬಳಕೆ ಮಾಡಿ ಅನುಭವಿಸಿನೇ ತಮಗೆ ಹೇಳ್ಕೊತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡಿ ಪ್ರಯತ್ನ ಮಾಡಿದ್ರೆ ಮಾತ್ರ ಇದು ನಾವು ಏನಾದ್ರೂ ಒಂದು ಒಳ್ಳೆಯ ಒಂದು ಬೆಳವಣಿಗೆಯನ್ನ ನಮ್ಮ ಗ್ರಾಮಗಳಲ್ಲಿ ಕಾಣೋಕೆ ಸಾಧ್ಯ ಇದೆ ಅನ್ನುವಂತಹ ಒಂದು ವಿಚಾರವನ್ನ ಈ ಒಂದು ಪಾದಯಾತ್ರೆ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ. ಆದಷ್ಟು ಹೆಚ್ಚಿನ ಜನರಿಗೆ ಈ ವಿಚಾರಗಳನ್ನ ತಾವು ಕೂಡ ಹಂಚ್ಕೊಳ್ಳೋಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.